ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ದಿವಸ ಒಂದು ವಿಶೇಷವಾದ ಪಲ್ಯ ಮಾಡತ್ತೀರಿ. ಅದು ಯಾವ ಪಲ್ಯ ಅಂತ ವಿಚಾರ ಮಾಡತ್ತೀರೇನ? ಹಂಗಾರೆ ವಿಡಿಯೋ ಸ್ಕಿಪ್ ಮಾಡೋರ ಪೂರ್ತಿ ವಿಡಿಯೋ ನೋಡ್ರಿ. ಆ ಸ್ನೇಹಿತರೆ, ಇವತ್ತಿನ ದಿವಸ ಯಾವ ಪಲ್ಯ ಮಾಡತ್ತೀವತ್ತ ನಾನು ನಿಮ್ಗೆ ಹೇಳ್ತೀನಂತ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ನೀವು ಮೊದಲು ಸಬ್ಸ್ಕ್ರೈಬ್ ಆಗಿರಿ. ಆ ಸ್ನೇಹಿತರೆ, ಬನ್ನಿ ವಿಡಿಯೋ ಪೂರ್ತಿ ಸಂಪೂರ್ಣವಾಗಿ ಒಂದು ಸರ್ತಿ ನೋಡೋಣ.
ಸ್ನೇಹಿತರೆ, ಇದು ಹೊಲದಲ್ಲಿ ಬೆಳೆಯುವಂಥ ಗೋಳಿ ಪಲ್ಯ. ಗೋಳಿ ಪಲ್ಯ ಅನ್ನೋದು ಸಸ ಯಾರಿಗೂ ಗೊತ್ತಿಲ್ಲ, ಆದ್ರೆ ಹಳ್ಳಿ ಗ್ರಾಮೀಣ ಪ್ರದೇಶದ ಹಳ್ಳಿ ಜನರಿಗೆ ಇದು ಗೋಳಿ ಪಲ್ಯ ಅನ್ನೋದು ಗೊತ್ತದ ರೀ. ಅದಕ್ಕೆ ಏನು ಮಾಡ್ತಾರೆ, ಎಲ್ಲರೂ ಇದನ್ನು ಹೆಚ್ಚಾಗಿ ಗೋಳಿ ಪಲ್ಯ ತಿಂತಾರೆ. ಇದು ಆರೋಗ್ಯಕ್ಕೆ ಭಾಳ ಉತ್ತಮ ರೀ, ದೇಹಕ್ಕೆ. ಅದಕ್ಕೇನೈತೆ ರೀ, ಇದನ್ನು ಈ ಸಿಟಿ ಒಳಗೆ ಎಲ್ಲ ನಿಮ್ಮ ಪೇಟೆ ಒಳಗೆ ಮಾರ್ಕೆಟ್ನಾಗ ಸಿಕ್ತು ಅಂದ್ರೆ ಗೋಳಿ ಪಲ್ಯ ಅಂದ್ರೆ ತಿನ್ನುತ್ತ ಬರ್ರಿ, ಇದು ಭಾಳ ಒಳ್ಳೇದು ರೀ. ಇದನ್ನು ಏನು ಮಾಡೋದು, ಇದೆಲ್ಲ ಬಿಡಿಸಿ ಈ ರೀತಿ ಎಲ್ಲ ಇವೆಲ್ಲ ಇವು ತಪ್ಪಲ ಎಲ್ಲ ತೊಕ್ಕೋಬೇಕು ರೀ. ತೊಗೊಂಡು ಒಂದೊಂದು ತೊಗೊಂಡು ತೊಗೊಂಡು ಇದು ಸೋಸಿ ಇಟ್ಕೋಬೇಕು ರೀ ಇದನ್ನು. ಆಮೇಲೆ ಇದಕ್ಕೆ ಪಲ್ಯ ಮಾಡ್ಕೊಂಡು ತಿನ್ನಕ್ಕೆ ಬರ್ತೈತೆ ರೀ, ದೇಹಕ್ಕೆ ಭಾಳ ಚಲೋ ರೀ. ಸ್ನೇಹಿತರೆ, ಇದನ್ನು ಏನು ಮಾಡಿ ಗೋಳಿ ಪಲ್ಯ ಇದನ್ನು ಸಣ್ಣಂಗೆ ಹೊಳ್ಕೊಂಡಿನ್ರಿ. ಇದನ್ನು ಸೋಸಿ ಎಲ್ಲ ಹೊಲಸೆಲ್ಲ ತೆಗೆದು ಸೋಸಿಕೊಂಡಿನ್ರಿ. ಈಗ ಏನು ಮಾಡ್ತೀನಿ, ಇದನ್ನು ಗಸಗಸ 3 ಸಲ ತೊಳ್ಕೊತೀನಿ ರೀ ಇದನ್ನು. ಯಾಕಂದ್ರೆ ಇದರಲ್ಲಂತ ಕೆಲವೊಂದು ಹೊಲಸೆಲ್ಲ ಹೋಗ್ಬೇಕು. ಯಾಕಂದ್ರೆ ಇದು ನೋಡೋಕೆ ಕಸದಂತೆ ಕಾಣ್ತದೆ ರೀ. ನಿಮ್ಗೆ ಅಕಸ್ಮಾತ್ ಗೋಳಿ ಪಲ್ಯ ಎಲ್ಲರೂ ಮಾರ್ಕೆಟ್ನಾಗ ಸಿಕ್ತು ಅಂದ್ರೆ ಅಥವಾ ಕೇಳಿ ಪಡ್ರಿ, ಗೋಳಿ ಪಲ್ಯ ವರ್ಷಾಗ ಒಂದು ಸಲ ತಿನ್ನಿರಿ, ಭಾಳ ಚಲೋ ರೀ ಇದು ದೇಹಕ್ಕೆ. ಈ ಇದನ್ನೇನು 3 ಸಲ ಗಸಗಸ ತಿಕ್ಕಿ ತೊಳೆದೀನಿ ರೀ, ಒಳಗಿಂದೆಲ್ಲ ಹೊಲಸು ಹೋಗೈತೆ ರೀ. ಈ ಸದ್ಯ ಇದನ್ನ ಏನು ಮಾಡ್ತೀನಿ ರೀ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಪಲ್ಯ ಮಾಡ್ತೀನಿ ರೀ. ಈಗ ಒಗ್ಗರಣೆ ಮಾಡ್ತೀನಿ. ಸ್ಟೋವ್ ಹಚ್ಚೀನಿ, ಸ್ವಲ್ಪ ಒಂದು 2 ಸ್ಪೂನ್ದಷ್ಟು ಎಣ್ಣೆ ಹಾಕ್ತೀನಿ ರೀ. ಏನು ರೀ, ಈಗ ಎಣ್ಣೆ ಕಾದ ಏನು ಮಾಡ್ತೀನಿ ರೀ, ಇದಕ್ಕೆ ಈಗ ಏನೈತೆ ರೀ, ಎಣ್ಣೆ ಕಾಯಬೇಕು. ಈ ಗೋಳಿ ಪಲ್ಯ ನೀವು ಯಾವಾಗಲೂ ತಿಂತಾ ಇರ್ಬೇಕು ರೀ. ಏನು ರೀ, ಇದರಲ್ಲಿ ಏನೈತೆ ಅಂದರೆ ವಿಟಮಿನ್ ಎ ಬಿ ಸಿ ಇರ್ತದೆ ರೀ. ಹಾರ್ಟ್ಗೆ ಮತ್ತು ಮೂತ್ರ ಪ್ರಾಬ್ಲಮ್ ಇದ್ರೆ, ಏನ್ರಿ ನರ ದೌರ್ಬಲ್ಯ ಇದ್ರೆ ಅಥವಾ HB ಕಮ್ಮಿ ಇದ್ರೆ ಇದೆಲ್ಲಕ್ಕೂ ಇದು ಭಾರಿ ಒಳ್ಳೇದು ರೀ ಇದು. ಅದಕ್ಕೆ ನೀವು ಎಲ್ಲಾದ್ರೂ ಮಾರ್ಕೆಟ್ನಾಗ ಸಿಕ್ಕರೆ ಬಿಡಬೇಡ್ರಿ, ತಂದು ಈ ರೀತಿ ನಾ ಮಾಡಿದ ಪದ್ಧತಿಯಲ್ಲಿ ಮಾಡಿ ತಿಂದು ನನಗೆ ಕಮೆಂಟ್ ಮಾಡಿರಿ. ಈಗ ಎಣ್ಣೆ ಕಾದತ್ರಿ, ಜೀರಿಗೆ ಹಾಕ್ತೀನಿ ರೀ ಒಂದು 2 ಸ್ಪೂನ್ದಷ್ಟು. ಹೇಳ್ರಿ, ಸ್ವಲ್ಪ ಕೈ ಆಡಿಸ್ತೀನಿ ಆಗ. ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತೀನಿ ರೀ. ಇದಕ್ಕೆ ಬೆಳ್ಳುಳ್ಳಿ ಜೀರಿಗೆ ಚಲೋ ಬೇಕು ರೀ, ಅಂದ್ರೆ ಕಂಪು ಕೊಡ್ತದೆ ರೀ. ಮತ್ತು ಇದು ಸ್ವಲ್ಪ ಹುಳಿ ಅಂಶ ಇರ್ತೈತಿ ಇದ್ರಾಗ, ನಾವು ಹುಳಿ ಉಪಯೋಗ ಮಾಡೋದು ಅವಶ್ಯಕತೆ ಇಲ್ಲ ರೀ. ಇದು ಹುಳಿ ಅಂಶ ಇರ್ತೈತಿ ಇದ್ರಾಗ ರೀ. ಬೆಳ್ಳುಳ್ಳಿ ಸ್ವಲ್ಪ ಇದಾಗೈತಿ ರೀ. ಈಗ ಏನು ಮಾಡ್ತೀವಿ, ಸ್ವಲ್ಪ ಉಳ್ಳಿಗಡ್ಡಿ ಒಂದು ಗಡ್ಡೆ ಉಳ್ಳಿಗಡ್ಡೆ ಸಣ್ಣಗೆ ಹೆಚ್ಕೊಂಡೇನಿ ರೀ, ಅದನ್ನು ಹಾಕ್ತೀನಿ ರೀ. ಈಗ ಇದು ಎಲ್ಲ ಚೆನ್ನಾಗಿ ಫ್ರೈ ಆಗ್ಬೇಕು ರೀ. ಇದು ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕ್ರಿ ಉಳ್ಳಿಗಡ್ಡಿದು. ಅಲ್ಲಿವರೆಗೆ ಸ್ವಲ್ಪ ಹುರ್ಕೋತೀನಿ ರೀ ಅದನ್ನು. ನೋಡಿ ಸ್ನೇಹಿತರೆ, ಉಳ್ಳಿಗಡ್ಡಿ ಕಲರ್ ಚೇಂಜ್ ಆಗೈತಿ. ಈಗ ಸ್ವಲ್ಪ ಏನು ಮಾಡ್ತೀನಿ, ಹಿಂಗೆ ಹಾಕ್ತೀನಿ ರೀ ಅದಕ್ಕೆ. ಹಿಂಗೆ ಜೀರಿಗೆ, ಎಣ್ಣೆ, ಬೆಳ್ಳುಳ್ಳಿ ಎಲ್ಲ ತುಂಬ ಬೀಳ್ಬೇಕ್ರಿ, ಅಂದ್ರೆ ಇದು ಟೇಸ್ಟ್ ಕೊಡ್ತದೆ ರೀ. ಇದು ಕಸವನ್ನೇ ರಸ ಮಾಡಿ ತಿನ್ನುವುದೇ ಪಾಕಶಾಸ್ತ್ರ, ಕಸವನ್ನು ರಸ ಮಾಡಿ ತಿನ್ನುವುದೇ ಪಾಕಶಾಸ್ತ್ರ ಅಂತ ಹಿರಿಯರು ಹೇಳ್ತಾರೆ ರೀ. ಆ ಪ್ರಕಾರ ನಾವು ಇದೊಂದು ನೋಡಕ್ಕೆ ಕಸ ಕಾಣ್ತದ ರೀ, ಇದು ದೇಹಕ್ಕೆ ಭಾಳ ಒಳ್ಳೇದದ ರೀ. ಈಗ ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ ರೀ, ಒಂದು ಚಿಟಿಕೆ ಅಷ್ಟು. ಇಲ್ಲಿ ನೋಡಿ ಅರ್ಶಿನ ಪುಡಿ ಕಲರ್ ಆಯ್ತು. ಈಗ ಏನು ಮಾಡ್ತೀನಿ, ಎಲ್ಲ ಬೇದತ್ರಿ. ಈಗ ಈ ಗೌಳಿ ಪಲ್ಯ ಏನು 3 ಸಲ ತೊಳೆದಿಟ್ಟಿನ್ರಲ್ಲ, ಶಿಸ್ತಾಗಿ ಸೋಸ್ಕೊಂಡು ತೊಳೆದಿಟ್ಟಿನಿ. ಅದನ್ನೇನು ಮಾಡ್ತೀನಿ ರೀ, ಈಗ ಅದಕ್ಕೆ ಹಾಕಿ ಬೇಯಕ್ಕೆ ಹಾಕ್ತೀನಿ ರೀ. ಇದ್ರಾಗಿಂದ ಮಣ್ಣಿನ ಅಂಶ ಹೊಲಸಿದ್ದೆಲ್ಲ ಹೋಗೈತ್ರಿ ತೊಳೆನ ರೀ. ಈಗ ಅಗ್ರಿ ಚಲೋ ತಂಗೆ ಉರಿದತ್ರಿ. ಏನಾಗತ್ತೆ ರೀ, ಇದು ಹುಳಿ ಅಂಶ ಐತ್ರಿ ಅದಕ್ಕೆ. ಆಮೇಲೆ ಇದು ಸ್ವಲ್ಪ ಕರಿಗೆ ಇಟ ಹಾಕತ್ರಿ, ಅದು ಈಗ ಕಾಣ್ತದ್ರಲ್ಲ ಈಗ ಏನು ರೀ, ಕರ್ಗಾನ ಸ್ವಲ್ಪ ಆಗಿಬಿಡ್ತ್ರಿ ಪೂರಾ ಕರಗ್ತದ್ರಿ, ಭಾಳ ಕರಗ್ತದ್ರಿ ಪಲ್ಯ ದಿನಸ್ರಿ. ಇದು ಚೆನ್ನಾಗಿ ಹಿಂಗೆ ತೆಳಗ ಮೇಲೆ ಮಾಡಿ ಕೈಯಾಡ್ಸ್ಕೊಬೇಕ್ರಿ. ಇದು ನೀರು ಹಾಕಂಗಿಲ್ಲ ಇನ್ನು, ಇದ್ರಾಗ ಉಮ್ಕೊಳ್ತೈತ್ರಿ ಅದು. ನಮಗೇನೋ ಸ್ವಲ್ಪ ಬಿರ್ಸು ಅನಿಸ್ತು ಬೆಂದಿಲ್ಲ ಅಂದ್ರೆ ಒಂದು ಹನಿ ನೀರು ಹಾಕೋಬೋದು ರೀ, ಏನು ರೀ. ಆದ್ರೆ ಹಾಕ್ಲಾರ್ದ ಬೇಯಿಸಿದ್ರೆ ಚಲೋ ರೀ. ಒಂದು ವೇಳೆ ಅಕಸ್ಮಾತ್ ಇನ್ನೂ ಬೆಂದಿಲ್ಲಪ್ಪ ಅಂತ ಅನ್ಸಿದ್ರೆ ಒಂದು ಅರ್ಧ ಕಪ್ಪಿನಷ್ಟು ನೀರು ಹಾಕೋಬೋದು ರೀ, ಅಂದ್ ಚೆನ್ನಾಗಿ ಬೇಯ್ತದೆ ರೀ. ಸ್ನೇಹಿತರೆ, ಈಗ ಬೇದತ್ತೀಗ ಸೊ ನೋಡ್ರಿ ಎಷ್ಟು ಕಡಿಮೆ ಆಗೈತಿ ಈಗ ಕರಗೈತಿ. ಇದು ನೀರಿನ ಅಂಶ ಇರ್ತೈತೆ ರೀ, ನೀರು ಬಿಡ್ತೈತೆ ರೀ. ಅದು ನೀರು ಹಾಕೋದು ಅವಶ್ಯಕತೆ ಇಲ್ಲ ಅಂತ ನಾನು ಅನಿಸ್ತೈತಿ. ಸ್ವಲ್ಪ ಉಪ್ಪು ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ. ಉಪ್ಪು ಹಾಕಂದ್ರೆ ಮತ್ತಷ್ಟು ನೀರು ಬಿಡ್ತದೆ ರೀ. ಏನು ರೀ ಈಗ ಏನು ಮಾಡ್ತೀನಿ ರೀ, ಇದಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡೀನಿ ರೀ, ಅದನ್ನು ಸ್ವಲ್ಪ ಹಾಕ್ತೀನಿ ರೀ. ಖಾರ ಖಾರ ಬೇಕಲ್ಲ ಅದಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೀನಿ ರೀ. ಎಲ್ಲ ಚೆನ್ನಾಗಿ ಕಾಯ್ಡ್ತೀನಿ ರೀ. ಈಗ ಸ್ನೇಹಿತರೆ, ಇದು ಯಾವ ಪಲ್ಯ ರೀ? ಇದು ಗೋಳಿ ಪಲ್ಯ, ಹಳ್ಳಿ ಒಳಗೆ ಪ್ರಸಿದ್ಧ ಆಗೈತ್ರಿ ಇದು. ಏನ್ರಿ ಇದನ್ನೇನೈತಿ ನಾವು ಮೇಲಿನ ಮೇಲೆ ತಿನ್ಕೋತಿದ್ರೆ ಅವು ನಮಗೆ ಕಿಡ್ನಿ ಒಳಗಿನ ಸ್ಟೋನ್ ಸಹಿತ ಕಡಿಮೆ ಆಗ್ತಾವ್ರಿ, ಅದು ಕರಗಿ ಹೋಕ್ಕವ್ರಿ. ಅದಕ್ಕೇನೈತಿ ಇದನ್ನು ತಿನ್ಬೇಕ್ರಿ. ಇದು ನೋಡ್ರಿ ಗೋಳಿ ಪಲ್ಯ ರೆಡಿ ಆಗೈತ್ರಿ. ಇದನ್ನ ವಿಡಿಯೋ ನೋಡ್ರಿ, ನೋಡಿ ಏನು ಮಾಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಏನೈತಿ ನಮಗೆ ಕಮೆಂಟ್ ಮಾಡಿರಿ, ಇದು ಚಲೋ ಐತ್ರಿ. ಸರ್ವ ಜನ ಸುಖೇ ಭವಂತು. ಧನ್ಯವಾದಗಳು.